ಮುಖ್ಯಮಂತ್ರಿಗಳ ನೈತಿಕತೆಯನ್ನ ಪ್ರಶ್ನೆ ಮಾಡೋದಕ್ಕೆ ನೈತಿಕತೆ ಇಲ್ಲದೆ ಇರೋರಿಗೆ ಯಾವುದೇ ನೈತಿಕತೆ ಇಲ್ಲ. ಯಾಕಂದ್ರೆ ಯಾರ್ಯಾರು ಕೇಳ್ತಿದಾರೆ ಅವರು ಅವ್ರ ಇನ್ನರ್ ಕಾನ್ಷಿಯಸ್ನ ಕೇಳ್ಕೋಬೇಕು. ಬಹಳಷ್ಟು ಜನಕ್ಕೆ ಮೇಲೆ ಲೋಕಾಯುಕ್ತ ಎನ್ಕ್ವೈರಿ ಆಗಿದ್ದಾವೆ, ಬೇಲ್ ಮೇಲಿದ್ದಾರೆ, ಕೇಸ್ಗಳಿದ್ದಾವೆ. ಮತ್ತು ಮಾತಾಡೋರೆಲ್ಲ ರಾಜಕೀಯದಿಂದ ಇಲ್ಲಿ ತನಕ ಬಂದಿದ್ದರಿಂದ ಹೇಗೇಗಿದ್ದಾರೆ, ಹೇಗೆ ಎಕ್ಸ್ಪೆಂಡ್ ಆಗಿದ್ದಾರೆ ಅಂದ್ರೆ ಅವ್ರ ಕಾನ್ಷಿಯಸ್ ಕೇಳ್ಕೋಬೇಕು. ಹೀಗಾಗಿ ಒಂದು ಹೋರಾಟದ ಹಿನ್ನೆಲೆ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಸದಾ ಬಡವರ ಪರವಾಗಿ, ಸಾಮಾಜಿಕ ನ್ಯಾಯದ ಪರವಾಗಿ, ಅಭಿವೃದ್ಧಿ ಪರವಾಗಿ, ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿ ಪರವಾಗಿ ಕೆಲಸ ಮಾಡುವಂಥ ಒಬ್ಬ ಶ್ರೇಷ್ಠ ನಾಯಕ ಸಿದ್ದರಾಮಯ್ಯನವರು. ಅಂಥ ಒಬ್ಬ ನಾಯಕರನ್ನ ರಾಜೀನಾಮೆ ಕೊಡ್ತಕ್ಕ ಕೇಳುವಂಥ ನೈತಿಕತೆ ಅವ್ರಿಗಿದ್ರೆ ಫಸ್ಟ್ ಯಾರ್ಯಾರು ಅವ್ರಿಗೆ ಎಫ್ ಐ ಆರ್ಗಳಾಗಿದ್ದಾವೆ, ಬೇಲ್ ಮೇಲಿದ್ದಾರೆ, ಅವರು ರಾಜೀನಾಮೆ ಕೊಡಲಿ. ಬಿ ಜೆ ಪಿಯವರು ಅವ್ರ ಮನೆಯನ್ನ ಸರಿ ಮಾಡ್ಕೊಳ್ಳಿ. ಯಡಿಯೂರಪ್ಪನವ್ರನ್ನ ಅಥವಾ ಈಶ್ವರಪ್ಪನವ್ರ ಮನೆಗೆ ರಮೇಶ್ ಜಾರಕಿಹೊಳಿ ಅವರು, ಯತ್ನಾಳ್ ಅವರು ಹೋಗಿ ಪರ್ಯಾಯವಾಗಿ ಮಾತಾಡ್ತಾ ಇದ್ದಾರೆ. ಅವ್ರ ಮನೆಯನ್ನ ಸರಿ ಮಾಡ್ಕೊಳ್ಳಿ. ಇಲ್ಲಿ ಇಷ್ಟಕ್ಕೂ ಸಿದ್ದರಾಮಯ್ಯನವರು ಮಾಡಿದ್ದೇನು? ಬಡ ಜನರ ಪರವಾಗಿ ಕೆಲಸ ಮಾಡುತ್ತಾ, ರಾಜ್ಯ ಅಭಿವೃದ್ಧಿ ಮಾಡುತ್ತಾ, ಅಹಿಂದ ವರ್ಗಗಳಿಗೆ ಶಕ್ತಿ ಕೊಡೋದ? ಹೀಗಾಗಿ ಅವರು ಯಾವುದೇ ತಪ್ಪು ಮಾಡಿಲ್ಲ. ನೈತಿಕತೆ ಪ್ರಶ್ನೆ ಕೇಳೋರಿಗೆ ನೈತಿಕತೆ ಇಲ್ಲ. ಹೀಗಾಗಿ ರಾಜೀನಾಮೆ ಕೊಡೋ ಪ್ರಶ್ನೆ ಬರೋದೇ ಇಲ್ಲ. ತೀರ್ಪನ್ನ ನಮ್ಮ ನ್ಯಾಯ ತನಿಖೆ, ನ್ಯಾಯ ತಜ್ಞರು ಚರ್ಚೆ ಮಾಡಿದ್ದಾರೆ. ಪ್ರತಿಯೊಂದನ್ನು ಕೂಲಂಕುಷವಾಗಿ ಪರಾಮರ್ಶಿಸಿ ಮುಂದಿನ ನ್ಯಾಯಾಂಗದ ಹೋರಾಟಕ್ಕೆ ಅಣಿ ಆಗ್ತಾರೆ. ಆ ತೀರ್ಪಿನಲ್ಲಿ ಅನೇಕ ವಿಷಯಗಳನ್ನು ಅವರು ಗ್ರಹಿಸಿದ್ದಾರೆ ನ್ಯಾಯ ತಜ್ಞರು.
ಅಣ್ಣ, ಈಗ ಎಚ್ ಎ ಮಹದೇವಪ್ಪ ಫೈಲ್ ಮಾಡ್ತೀನಿ.
ಅದರ ಆಧಾರದ ಮೇಲೆ ಮುಂದೆ ನ್ಯಾಯಾಂಗದ ಮೇಲೆ ನಮಗೆ ನಂಬಿಕೆ ಇದೆ.
ಹೌದಾ? ಇಲ್ಲ, ಹಂಗೆ ಇಂಡಿವಿಜುವಲ್ ಹಾಕೊಳ್ಳೋಣ ಮತ್ತೆ ಕೇಳ್ತಾ ಇರ್ತಾರೆ.
ಕಾನೂನು ನಮ್ಮ ಪರ ಇದೆ, ನ್ಯಾಯ ಸಿಗುತ್ತೆ ಅಂತಕ್ಕಂಥ ನಂಬಿಕೆ ಇದೆ.
ಹಾಂ, ಇಲ್ಲ, ನಾನು ಕಳಿಸ್ದೆ.
ಹೀಗಾಗಿ ನ್ಯಾಯಾಂಗದ ಹೋರಾಟನ ಮಾಡ್ತೀವಿ.
ಇಲ್ಲ, ನಾನು ಹಾಕ್ತಾ ಇರ್ತೀನಿ. ನೀವೇನು ಮಾಡ್ತೀರಾ?
ರಾಜಕೀಯವಾಗೂ ನಾವು ಎದುರಿಸೋಕ್ಕೆ ಕಾಂಗ್ರೆಸ್ ಪಕ್ಷ ತಾಕತ್ತಾಗಿ ಶಕ್ತಿಯುತವಾಗಿ ನಿಲ್ಲುತ್ತೆ.
ಬೇರೆಯವ್ರಿಗೆ ಬೇರೆಯವ್ರಿಗೆ ಇಡೋಕ್ಕಾಗಲಿಲ್ಲಣ್ಣ. ಬರತ್ತೈತಾ? ಏನಾಯ್ತು? ನಾನು ನೋಡೇ ಹೋಗಿ, ನನಗೇನು ಗೊತ್ತಾ?
ಟರ್ನ್ ಮಾಡಿಬಿಡೋಕ್ಕಾಗಲಿಲ್ಲ. ಇಲ್ಲೇ ಇದ್ದೀನಿ.
ವ್ಯಕ್ತಿಗತ ಅಭಿಪ್ರಾಯ, ಪಕ್ಷದ ಅಭಿಪ್ರಾಯ.
ಹಾಂ, ಹೇಳ್ಬಿಟ್ಟು ಹೋದ್ರೆ ನಾವು ನೋಡೇ ಇಲ್ಲ.
This is personal opinion, ಪಕ್ಷದ ಅಭಿಪ್ರಾಯ. ಈ ಪಕ್ಷ ಸಿದ್ದರಾಮಯ್ಯನ ಪರ ಇದೆ, ಶಾಸಕಾಂಗ ಅವ್ರ ಪರ ಇದೆ, ಹೈಕಮಾಂಡ್ ಅವ್ರ ಪರ ಇದೆ, ಮಂತ್ರಿಮಂಡಲ ಅವ್ರ ಪರ ಇದೆ, ಜನತೆ ಹೆಚ್ಚಾಗಿ ಸಿದ್ದರಾಮಯ್ಯನವ್ರ ಪರ ಇದೆ. Thank you.